ಪ್ರತಿದಿನ ದೇವರ ವಾಕ್ಯ.
ತಿಮೊಥೆಗೆ ಬರೆದಂಥ ಮೊದಲನೆಯ ಪತ್ರಿಕೆ ಒಂದನೇ ಅಧ್ಯಾಯ ಹನ್ನೆರಡು ಮತ್ತು ಹದಿಮೂರನೆಯ ವಾಕ್ಯಗಳು. ಈ ಸುವಾರ್ತೆಯ ಸೇವೆಯು ನನಗೆ ಕೊಡಲ್ಪಟ್ಟಿತು, ನನಗೆ ಬಲವನ್ನು ದಯಪಾಲಿಸಿದವನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನೇ. ಈ ವಾಕ್ಯದಲ್ಲಿ ಪೌಲನು ತನ್ನ ಸೇವೆಯ ಕುರಿತಾಗಿ ತಿಮೊಥೆಗೆ ಹೇಳುತ್ತಾ ಇರುವಂತಹ ಸಮಯದಲ್ಲಿ ನುಡಿದಂತಹ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಮೊದಲು ದೂಷಕನು, ಹಿಂಸಕನು, ಬಲಾತ್ಕಾರಿಯು, ಸಭೆಗಳನ್ನ ಹೊಡೆಯುವವನು, ಚದುರಿಸುವವನು, ವಿಶ್ವಾಸಿಗಳನ್ನ ಹಿಂಸೆ ಪಡಿಸುವವನು ಆಗಿದ್ದಂಥ ಪೌಲನನ್ನು ಯೇಸುಕ್ರಿಸ್ತನು ಸಂಧಿಸಿ ತಾನೇ ನಿಜವಾದ ದೇವರೆಂಬುದಾಗಿ ಪ್ರಕಟಿಸಿದ ನಂತರ ಅವನನ್ನು ತನ್ನ ಸೇವೆಗಾಗಿ ಆರಿಸಿಕೊಳ್ಳುತ್ತಾ ಇದ್ದಾರೆ. ಆ ರೀತಿ ಆರಿಸಿಕೊಳ್ಳಲ್ಪಟ್ಟಂತ ತನ್ನ ಅನುಭವದ ಕುರಿತಾಗಿ ಪೌಲನು ಹೇಳುವವನಾಗಿ, ಈ ಸುವಾರ್ತೆಯ ಸೇವೆಯು ನನಗೆ ಕೊಡಲ್ಪಟ್ಟಿತು, ನನಗೆ ಬಲವನ್ನು ದಯಪಾಲಿಸಿದವನು ನಮ್ಮ ಕರ್ತನಾದ ಯೇಸುಕ್ರಿಸ್ತನೇ ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಹಾಗಾದರೆ ಪೌಲನಿಗೆ ಬಲ ಇರಲಿಲ್ಲವ? ಸಭೆಗಳಿಗೆ ನುಗ್ಗಿ ಕ್ರೈಸ್ತರನ್ನು ಹಿಂಸೆ ಪಡಿಸುವವನಾಗಿ ಅವರನ್ನ ಹೊಡೆದು ಸಭೆಗಳನ್ನ ಚದುರಿಸುತ್ತಾ ಇದ್ದವನಿಗೆ ಬಲ ಇಲ್ಲ ಎಂಬುದಾಗಿ ಹೇಳುವುದಕ್ಕೆ ಸಾಧ್ಯವಿಲ್ಲ. ಆದರೆ ಇಲ್ಲಿ ಹೇಳಲ್ಪಡುತ್ತಿರುವಂತಹ ಬಲವು ಶಾರೀರಿಕವಾದಂತ ಅಥವಾ ಲೌಕಿಕವಾದಂತ ಬಲದ ಬಗ್ಗೆ ಅಲ್ಲ, ಬದಲಾಗಿ ದೇವರ ಬಲದ ಬಗ್ಗೆ. ಅಂದ್ರೆ ಯಾರ ಕುರಿತಾಗಿ ಆತನು ತಿಳಿಸುತ್ತಾ ಇದ್ದಾನೋ ಯೇಸುಕ್ರಿಸ್ತನ ಬಲವು ಅವನಿಗೆ ಅನುಗ್ರಹಿಸಲ್ಪಟ್ಟ ಬಲದ ಮೂಲಕವಾಗಿ ಸುವಾರ್ತೆಯನ್ನ ಸಾರುವಂತೆ, ಸಾರಲ್ಪಟ್ಟಂತ ಸುವಾರ್ತೆಯು ದೃಢವಾಗಿ ಸ್ಥಾಪನೆಯಾಗುವಂತೆ, ಅದ್ಭುತಗಳು, ಸೂಚಕ ಕಾರ್ಯಗಳು, ಮಹತ್ಕಾರ್ಯಗಳು ನಡೆಯುವಂತೆ ದೇವರು ವಿಶೇಷವಾದಂತ ಕೃಪೆಯನ್ನು, ತನ್ನ ಬಲವನ್ನು ಅನುಗ್ರಹಿಸಿ ಆ ಸುವಾರ್ತೆ ಸೇವೆಯಲ್ಲಿ ಅವನನ್ನ ಶಕ್ತವಾಗಿ ಉಪಯೋಗಿಸಿದರು. ಅಂದ್ರೆ ದೇವರು ನಮಗೊಂದು ಸೇವೆಯನ್ನ ಕೊಡುವಾಗ ಸೇವೆಗೆ ಬೇಕಾಂತ ಬಲವನ್ನು ಕೂಡ ದೇವರೇ ಕೊಡುತ್ತಾರೆ. ಅದು ಇಹಲೋಕದ ಬಲ ಅಲ್ಲ, ಪರಲೋಕದ ಬಲ, ಆತ್ಮೀಕವಾದಂತ ಬಲ. ಅದು ಕಾರ್ಯ ಮಾಡುವಂತ ವಿಧವೇ ಬೇರೆ, ಅದು ನಮ್ಮನ್ನ ಮುನ್ನಡೆಸುವಂತ ವಿಧವೇ ಬೇರೆ, ಅದು ಅದ್ಭುತಗಳನ್ನ ಮಹತ್ಕಾರ್ಯಗಳನ್ನ ಮಾಡುವಂತ ಬಲವಾಗಿದೆ. ಮನುಷ್ಯರು ಯಾರು ಯೋಚಿಸೋಕೆ ಆಗದೇ ಇರುವಂತ ಅತ್ಯದ್ಭುತವಾದಂತ ಕಾರ್ಯಗಳನ್ನ, ಆಶ್ಚರ್ಯವಾದಂತ ವಿಷಯಗಳನ್ನ ಅದು ನೆರವೇರಿಸುತ್ತದೆ. ಆದ್ದರಿಂದ ಸೇವೆಯನ್ನ ಮಾಡುವುದಕ್ಕೆ ಕರ್ತನ ಅತ್ಯಧಿಕವಾದಂತ ಬಲವನ್ನ ಅಪೇಕ್ಷಿಸಿ ಆ ಬಲದಿಂದ ಸೇವೆಯನ್ನ ಮಾಡುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಅನೇಕ ಬಾರಿ ಇಹಲೋಕದ ಜ್ಞಾನದಿಂದಲೂ ಇಹಲೋಕದ ಬಲದಿಂದಲೂ ಸೇವೆಯನ್ನ ಮಾಡುವುದಕ್ಕೆ ಹೋಗಿ ಕೊನೆಗೆ ಅದರಲ್ಲಿ ವಿಫಲರಾಗಿ ಸೋಲುಗಳನ್ನು, ನಿಂದನೆಗಳನ್ನು ಅನುಭವಿಸಿ ಜನರ ಅವಹೇಳನಕ್ಕೆ ಗುರಿಯಾಗಬೇಕಂತ ಪರಿಸ್ಥಿತಿಗಳನ್ನು ಕೂಡ ಅನೇಕರು ಎದುರಿಸುತ್ತಾರೆ. ಆದ್ದರಿಂದ ಈ ದಿವಸ ತೀರ್ಮಾನ ಮಾಡಿಕೊಳ್ಳಿ, ನೀವು ಕರ್ತನ ಸೇವೆಯನ್ನ ಮಾಡುವುದಾದರೆ, ಆತನಿಗೋಸ್ಕರ ಒಂದು ಕಾರ್ಯವನ್ನ ಮಾಡುವುದಕ್ಕೆ ಹೋಗುವಾಗ ಆತನ ಮುಂದೆ ಕುಳಿತು, ದೇವರೇ ನನ್ನನ್ನು ಬಲಪಡಿಸು, ಈ ಕಾರ್ಯವನ್ನು ಮಾಡುವುದಕ್ಕೆ ನಿನ್ನ ವಿಶೇಷವಾದಂತ ಆ ಕೃಪೆಯನ್ನ ಅನುಗ್ರಹಿಸು, ಪರಲೋಕದ ವಿಶೇಷ ಬಲವು ನನ್ನ ಮೂಲಕವಾಗಿ ಕಾರ್ಯ ಮಾಡಲಿ, ನಿನ್ನ ಶಕ್ತಿಯನ್ನ ಪ್ರಕಟಿಸಿ ನಾನು ಹೇಳುವಂತ ಸುವಾರ್ತೆಯು ದೃಢಗೊಳ್ಳುವಂತೆ, ಅದು ಜನರಲ್ಲಿ ಕಾರ್ಯ ಮಾಡುವಂತೆ ಅಧಿಕಾರವು ತೋರ್ಪಡಲಿ, ಬಲವು ತೋರ್ಪಡಲಿ ಎಂಬುದಾಗಿ ಕರ್ತನ ಬಳಿಯಲ್ಲಿ ಪ್ರಾರ್ಥಿಸಿ ಹೋಗುವುದಾದರೆ ಖಂಡಿತವಾಗಿ ಕಾಲಿಡುವಂತಹ ಸ್ಥಳಗಳು ಸ್ವಂತವಾಗುವಂತೆ ಜನರಲ್ಲಿ ಅದ್ಭುತ ಕಾರ್ಯಗಳು, ಮಹತ್ ಕಾರ್ಯಗಳು ನಡೆದು ಸೌಖ್ಯಗಳು, ಬಿಡುಗಡೆಗಳು ಉಂಟಾಗಿ ಯೇಸುಕ್ರಿಸ್ತನ ನಾಮವು ಮಹಿಮೆಗೊಳ್ಳುತ್ತದೆ. ನಿಮ್ಮ ಕರಗಳಲ್ಲಿ ಕೊಟ್ಟಂತ ಸೇವೆಯು ಕೂಡ ಪರಿಪೂರ್ಣತೆಗೆ ಬರುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಇಹಲೋಕದ ಬಲದಿಂದ, ಇಹಲೋಕದ ಜ್ಞಾನದಿಂದ, ಇಹಲೋಕದ ಯಾವುದೇ ವಿಷಯಗಳಿಂದ ಪರಲೋಕದ ದೇವರ ಚಿತ್ತವನ್ನ ನೆರವೇರಿಸುವುದಕ್ಕೆ ಸಾಧ್ಯವಿಲ್ಲ. ನಾವು ನೆರವೇರಿಸಬೇಕಾದರೆ ಆತನ ಬಲವೇ ಬೇಕು ಎಂಬುದನ್ನ ತಿಳಿದು ಕರ್ತನ ಮುಂದೆ ಅದಕ್ಕಾಗಿ ಮೊಣಕಾಲೂರಿ ಪ್ರಾರ್ಥಿಸಿ ಅದನ್ನ ಹೊಂದಿಕೊಂಡು ಆತನ ಚಿತ್ತಾನುಸಾರವಾಗಿ ಸೇವೆಯನ್ನು ಮಾಡುತ್ತಾ ಕರ್ತನ ರಾಜ್ಯವನ್ನ ಕಟ್ಟುತ್ತಾ ಯೇಸುಕ್ರಿಸ್ತನ ನಾಮದ ಮಹಿಮೆಗಳಾಗಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನಪ್ಪ ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಪೌಲನು ಹೇಳಿದ ಹಾಗೆ ಸುವಾರ್ತೆ ಸೇವೆಯು ನನಗೆ ಕೊಡಲ್ಪಟ್ಟಿತು, ನನಗೆ ಬಲವನ್ನು ದಯಪಾಲಿಸಿದವನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನೇ. ಅಪ್ಪ, ನಮಗೂ ಕೂಡ ನಿಮ್ಮ ಬಲವು ಬೇಕು ಕರ್ತನೆ. ಇಹಲೋಕದಲ್ಲಿ ಅಪ್ಪ ನಿಮ್ಮ ರಾಜ್ಯವನ್ನು ಕಟ್ಟುವುದಕ್ಕೆ, ನಿಮ್ಮ ಕುರಿತಾಗಿ ತಿಳಿಸುವುದಕ್ಕೆ, ಸುವಾರ್ತೆಯನ್ನು ಮತ್ತೊಬ್ಬರೊಟ್ಟಿಗೆ ಹಂಚಿಕೊಳ್ಳುವುದಕ್ಕೆ ಅಪ್ಪ ನಿನ್ನ ಬಲವು ಬೇಕು ಕರ್ತನೆ. ನಿನ್ನ ಅಧಿಕಾರವನ್ನು ತೋರ್ಪಡಿಸಪ್ಪ, ನಿನ್ನ ಕೃಪೆಯನ್ನ ದಯಪಾಲಿಸು ಕರ್ತನೆ. ಅದ್ಭುತಗಳು, ಮಹತ್ಕಾರ್ಯಗಳು, ಸೂಚಕ ಕಾರ್ಯಗಳು ನಡೆಯಬೇಕು. ನಾವು ಸಾರುವಂತಹ ಸುವಾರ್ತೆಯಲ್ಲಿ ನಿನ್ನ ಮಹಿಮೆಯು ತೋರಿ ಬರಬೇಕು ಕರ್ತನೆ. ಜನರದನ್ನು ಅನುಭವಿಸಬೇಕು, ಬಿಡುಗಡೆಗಳನ್ನು ಹೊಂದಬೇಕು, ಯೇಸುವೆ ದೇವರೆಂಬುದನ್ನು ನಿಜವಾಗಿ ಅರಿತುಕೊಳ್ಳಬೇಕು. ಅದಕ್ಕಾಗಿ ನಿನ್ನ ಬಲವನ್ನು ಅನುಗ್ರಹಿಸಿ ಪ್ರತಿಯೊಬ್ಬೊಬ್ಬರನ್ನಪ್ಪ ನೀನು ನಡೆಸಬೇಕೆಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದೇನೆ. ನಿನ್ನ ಆಗ್ರಹಗಳನ್ನು ನೆರವೇರಿಸುವುದಕ್ಕೆ ಸಮರ್ಪಿಸ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರಿಗೂ ಕೂಡ ಈ ಸಮಯದಲ್ಲಿ ಅಪ್ಪ ಬಲವನ್ನು ಅನುಗ್ರಹಿಸು, ಪವಿತ್ರಾತ್ಮನ ಅಭಿಷೇಕವನ್ನು ಅನುಗ್ರಹಿಸು, ವರಗಳಿಂದ ತುಂಬಿಸು ಕರ್ತನೆ. ನಿನ್ನ ಮಕ್ಕಳು ಇರುವಂತಹ ಸ್ಥಳಗಳಲ್ಲಿ, ಹೋಗುವಂತಹ ಸ್ಥಳಗಳಲ್ಲಿ ಪ್ರಯೋಜನವಾಗಲಿ. ನಿನ್ನ ಹೃದಯಕ್ಕೆ ಸಂತೋಷವನ್ನುಂಟು ಮಾಡುವಂತಹ ಯಥಾರ್ಥವಾದ ಸೇವೆಯನ್ನು ಮಾಡಿ ನಿನ್ನನ್ನು ಘನಪಡಿಸುವುದಕ್ಕೆ ಸಹಾಯ ಮಾಡು. ನೀನ್ ಜೊತೆಗಾರನಾಗಿದ್ದು ಕರ್ತನೆ ಸುರಕ್ಷತೆಯಾಗಿ ಕಾದು ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಅರ್ಥಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿಗೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.